ರಾಮ ಒಬ್ಬನ, ರಾಮ ಯಾವಾಗಿದ್ರು ನಮ್ಮ ದೇಶಕ್ಕೆ ಮರ್ಯಾದ ಪುರುಷೋತ್ತಮ ರಾಮ ಒಬ್ಬನ ಅದಾನ. ಅವರಿಗೆಲ್ಲ ಬೇರೆ ಬೇರೆ ಅವರು Siddaramaiah ಅದಾರ, ಆದ್ರೆ ದೇಶದ ಜನತೆಗೆ ಒಬ್ಬನ ರಾಮ.
ಈಗ ಹುಬ್ಳಿ ಗಲಭೆ ಸರ್ ಮತ್ತೆ ರೀ ಓಪನ್ ಆಗಿದೆ, ಮತ್ತು
ಹುಬ್ಬಳ್ಳಿದು ನಿನ್ನೆ 92 ಯಾವುದೋ ಒಬ್ಬ ವ್ಯಕ್ತಿಗೆ ಇದು ಮಾಡಿದ್ದಾರೆ ಸರ್.
ಅರೆಸ್ಟ್ ಆಗಿದೆ ಸರ್ ಮತ್ತೆ.
1992ರಲ್ಲಿ Ramamandir ದ ಸಂಬಂಧ ಏನು ಹೋರಾಟ ನಡೆದಿತ್ತು, ಅಯೋಧ್ಯೆಯಲ್ಲಿ Ramamandir ಆಗ್ಬೇಕಂತ ಶಿಲಾನ್ಯಾಸದ ಅವಾಗ ಎಲ್ಲ ಮೆರವಣಿಗೆ ನಡೆದಿತ್ತು. ಆ ಸಂದರ್ಭದಲ್ಲಿ ಕೆಲವು ಜನರ ಮೇಲನ್ನು ಕೇಸ್ ಹಾಕಿದ್ರು. 32 ವರ್ಷದ ನಂತರ ಆ ಕೇಸನ್ನು ಇವತ್ತು ಮತ್ತೆ ಓಪನ್ ಮಾಡುವಂಥ, ಅದನ್ನು ತೆಗೆಯುವಂಥ ದುಷ್ಕೃತ್ಯ ಕಾಂಗ್ರೆಸ್ ಸರ್ಕಾರ ಮಾಡೈತೆ. ಇವತ್ತು PFI ಗಲಭೆಕೋರನ್ನ KG ಹಳ್ಳಿ, DJ ಹಳ್ಳಿ ಆಗಲಿ ಅಥವಾ ನಾವು ಹುಬ್ಬಳ್ಳಿಯಲ್ಲಾಗಲಿ ಪೊಲೀಸ್ ಸ್ಟೇಷನ್ ಸುಡಾಕೆ ಹೋಗಿ ಇನ್ಸ್ಪೆಕ್ಟರ್ನ ಕೊಲ್ಲಕ್ಕೆ ಹೋಗೋದಂಥ ಗಲಭೆಕೋರನ್ನ ಅವ್ರಿಗೆ ಇವರು ಕ್ಯಾಬಿನೆಟ್ದಲ್ಲಿ ಡಿಸಿಷನ್ ತೆಗೆದುಕೊಂಡು ಅವ್ರನ್ನೆಲ್ಲರನ್ನೂ ಖುಲಾಸೆ ಮಾಡ್ತಾರೆ. 32 ವರ್ಷದ ಹಿಂದೆ ಆದಂಥ ಯಾವುದೋ ಒಂದು ಕೇಸನ್ನು ಇವತ್ತು ಅನಾವಶ್ಯಕವಾಗಿ ಓಪನ್ ಮಾಡಿ ರಿಕ್ಷಾ ತೊಗೊಂಡು ಅಡ್ಡಾಡ್ತಿರುವಂಥ, ರಿಕ್ಷಾದಲ್ಲಿ ಮೂಲಕ ತನ್ನ ಉಪಜೀವನ ನಡೆಸ್ತಿರುವಂಥ ಬಡವನಿಗೆ ಮೇಲೆ ಇವತ್ತು ಕೇಸನ್ನು.